ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿ ಆರೋಗ್ಯ ಕೇಂದ್ರಕ್ಕೆ ಸಮಯಕ್ಕೆ ಸರಿಯಾಗಿ ಬಾರದ ವೈದ್ಯರು, ರೋಗಿಗಳ ಪರದಾಟ. ಲಿಂಗಸೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸರಿಯಾದ ಸಮಯಕ್ಕೆ ವೈದ್ಯರು ಬರುತ್ತಿಲ್ಲವೆಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಯಲ್ಲಿರುವ ಸಿಬ್ಬಂದಿಗಳನ್ನ ಕೇಳಿದರೆ ವೈದ್ಯರು ರಜದ ಮೇಲೆ ಹೋಗಿದ್ದಾರೆ, ನೀವು ಲಿಂಗಸೂರು ಆಸ್ಪತ್ರೆಗೆ ಹೋಗಿ ಎಂದು ಅಲ್ಲಿನ ನರ್ಸ್ಗಳು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿನ ಬಡ ರೋಗಿಗಳಿಗೆ ಅತ್ಯುತ್ತಮ ಸರ್ಕಾರದ ಆರೋಗ್ಯವನ್ನು ನೀಡಲು ಮುಂದಾಗಬೇಕು, ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಇಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಸಂಘದ ಗ್ರಾಮ ಘಟಕದ ಅಧ್ಯಕ್ಷರಾದ ಶಂಭುಲಿಂಗ ರೋಡಲಬಂಡ ಹಾಗೂ ಬಾಲರಾಜ್ ಗೌಡರು, ಭೀಮರಾಯ ರೋಡಲಬಂಡ ಮತ್ತು ಜೈಗುರು ಹಾಜರಿದ್ದರು. ವರದಿ ರಂಗಪ್ಪ ಬೋವಿ, ಲಿಂಗಸೂರು.
ನಮಸ್ಕಾರ, ಶಂಭುಲಿಂಗ ಅಂತ ರೋಡ್ಲಬಂಡದಿಂದ. ಈಗ ನಮ್ಗೆ ಆರಾಮಿರ್ಲಾರ ಟೈಮಲ್ಲಿ ನಾವು ಇದು ಹಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದಾಗ ಇಲ್ಲಿ ಯಾವುದೇ ರೀತಿಯಾದಂಥ ಡಾಕ್ಟರ್ಗಳು ಇರೋಗಿಲ್ಲ ಒಳಗಡೆ. ಇಲ್ಲಿರ್ತಕ್ಕಂಥ ನರ್ಸ್ಗಳಿಗೆ ಭೇಟಿಯಾದಾಗ ಅದು ಡಾಕ್ಟರ್ ಬರ್ಕೊಟ್ಟಿರ್ತಕ್ಕಂಥ ಚೀಟಿಯನ್ನು ಅವರು ಇದು ಕೊಟ್ಟಾಗ, ಇದು ಯಾವ ಡೇಟಿಗೆ ಬರ್ದಿದ್ರೆ, ಇದು ಯಾವ ಡೇಟಿಗೆ ಇಂಜೆಕ್ಷನ್ ಮಾಡಿಸ್ಕೋಬೇಕಂತ ಅವ್ರು ಬರ್ದು ಕೊಟ್ಟಿದ್ರೆ ಸ್ವಲ್ಪ ಚೆಕ್ ಮಾಡ್ರಿ ಅಂತ ಹೇಳಿದಾಗ, ಅದು ನನಗೆ ಗೊತ್ತಿಲ್ಲ, ನೀವು ಯಾರು ಬರ್ಕೊಟ್ಟಾರ ಅವ್ರನ್ನ ಹೋಗಿ ಕೇಳ್ರಿ, ನನಗೆ ಸಂಬಂಧ ಇಲ್ಲ, ನನಗೆ ಕೇಳಬೇಡ ಅಂತಕ್ಕಂಥ ಮಾತನ್ನ ಅವರು ನರ್ಸ್ ಅವ್ರು ಹೇಳ್ತಿದ್ದಾರೆ. ಆಮೇಲೆ ನಮ್ಮ ಹುಡುಗನಿಗೆ ಅವನಿಗೆ ಆರಾಮಿರಲಿಲ್ಲ, ಒಂದು 3 ದಿನದಿಂದ ತಲೆನೋವು, ತಲೆ ಹೊಡಿತಿದೆ ಅಂತ ಅವನು ಹೇಳ್ತಿದ್ದ. ಅವನಿಗೆ ಮತ್ತು ಡಾಕ್ಟರ್ ಇಲ್ಲದ ಕಾರಣ ನರ್ಸ್ ಹತ್ರ ತೋರಿಸಿದ್ವಿ. ಅವರು ಚೆಕ್ ಮಾಡ್ದೇನೆ, ಇಲ್ಲ ಇಲ್ಲಿ ಡಾಕ್ಟರ್ ಇಲ್ಲ, ಇದು ನೀವು ಚೆಕ್ ಮಾಡೋಕ್ಕಾಗಲ್ಲ, ಲಿಂಗ್ಸೂರ್ಗೆ ಹೋಗ್ಬೇಕಿಲ್ಲ ಅಂತಕ್ಕಂಥ ಮಾತು ಕೂಡ ಹೇಳ್ತಿದ್ದಾರೆ. ಈಗ ಸುತ್ತಮುತ್ತ ಹಳ್ಳಿಗೆ ನೆರವಾಗಿರ್ತಕ್ಕಂಥ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಯಾವುದೇ ರೀತಿಯಾದಂಥ ಡಾಕ್ಟರ್ಗಳಿಲ್ಲ, ನರ್ಸ್ಗಳು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂದ್ಬಿಟ್ಟನ ಭಾಳ ತ್ರಾಸ ಆಗ್ತಿಲ್ಲ ಇರ್ತಕ್ಕಂಥ ಜನಗಳಿಗೆ. ಈಗ ಬಡವರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಸರ್ಕಾರಗಳು ಎಷ್ಟೇ ಸೌಲಭ್ಯಗಳು ತಂದರು, ಎಷ್ಟೇ ವಿವಿಧ ಅನುಕೂಲ ಆಗುವಂಥ ವಿವಿಧ ಯೋಜನೆಗಳು ತಂದರೂ ಕೂಡ ಯಾವುದೇ ಜನರಿಗೆ ಮುಟ್ಟುತ್ತಿಲ್ಲ, ಯಾವ್ದು ಅನುಕೂಲ ಆಗ್ತಿಲ್ಲ, ಭಾಳ ಅನಾನುಕೂಲಗಳಾಗ್ತಿದೆ. ಇಲ್ಲಿ ಯಾವುದೇ ರೀತಿಯಾದಂಥ ಯಾವುದೇ ರೀತಿಯಾದಂಥ ಯೋಜನೆ ಆಗ್ತಿಲ್ಲ, ಯೋಜನೆಗಳು ಬಡವರಿಗೆ ತಲುಪುತ್ತಿಲ್ಲ, ವ್ಯವಸ್ಥೆ ಸರಿಯಾಗಿಲ್ಲ, ಯಾವುದೇ ರೆಸ್ಪಾನ್ಸ್ ಮಾಡ್ತಿಲ್ಲ, ಇಲ್ಲಿ ಇರ್ತಕ್ಕಂಥ ನರ್ಸ್ಗಳು ರೆಸ್ಪಾನ್ಸ್ ಮಾಡ್ತಿಲ್ಲ, ಡಾಕ್ಟರ್ ಹಾಸ್ಪಿಟ್ಲಿಗೆ ಬರ್ತಿಲ್ಲ.
ವ್ಯವಸ್ಥೆ.
ಇದು ತುಂಬ ತೊಂದರೆ ಆಗ್ತಿದೆ. ಸುತ್ತಮುತ್ತಲ ಹಳ್ಳಿ ಜನಗಳಿಗೆ ಭಾಳ ತೊಂದರೆ ಆಗ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಂಡು ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಇದ್ರ ಮೇಲೆ ಏನೋ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಮಾನದಲ್ಲಿ ಹೋರಾಟ ಕೈಗೊಳ್ಳುತ್ತೇವೆ ಎಂದು ನಾನು ಈ ಮುನ್ನೆಚ್ಚರಿಕೆ ಕೊಡುತ್ತೇನೆ. ಡಾಕ್ಟರ್ ಇಲ್ಲ, ಒಂದು ವಿಡಿಯೋ ಮಾಡು.
ಇದು ಡಾಕ್ಟರ್ ಕೊಠಡಿ ಬಂದ್ಬಿಟ್ಟು ಇಲ್ಲಿ ಕೂಡ ಯಾರು ಯಾವುದೇ ಡಾಕ್ಟರ್ಗಳು ಇಲ್ಲ. ಇಲ್ಲಿ ಬಂದು ಕೇಳೋಕೆ ಕೂಡ ಒಬ್ಬ ಪ್ಯೂನ್ ಕೂಡ ಇಲ್ಲ ಇಲ್ಲಿ. ನೀವೇ ನೋಡ್ತೀರಿ, ಇಲ್ಲಿ ಒಳಗಡೆ ಬಂದು ನೋಡಿದಾಗ ಇಲ್ಲಿ ಖಾಲಿ ಚೇರ್ ಇರ್ತೈತೆ, ಯಾರು ಪ್ಯೂನ್ಗಳು ಇಲ್ಲ, ಡಾಕ್ಟರ್ಗಳು ಇಲ್ಲ. ಈ ಥರ ವ್ಯವಸ್ಥೆ ಆದ್ರೆ ತುಂಬ ಬಡ ಜನಗಳಿಗೆ ಭಾಳ ಅನುಕೂಲ ಆಗ್ತೈತೆ. ಅದೇ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರು ಸರ್, ಎಷ್ಟು ದಿನದಿಂದ ಅವರು ಬಂದಿಲ್ಲ ಅಂತ?
ಈಗ ಬಂದು ಹೋಗ್ಯಾರ, ಸ್ವಲ್ಪ ಆರಾಮಿರಲಿಲ್ಲ, ಮಧ್ಯಾಹ್ನ ಹೋಗ್ಯಾರ.
ಹೌದು ಸರ್. ತಾವೇನು ಮಾಡ್ತೀರಿ ಸರ್ ನೀವು?
ನಾವು HR, health inspecting officer ಅಂತ. ಫೀಲ್ಡ್ ವರ್ಕ್ ಇರುತ್ತೆ.
ಹೌದು.
ಅದು ಮುಗಿಸ್ಕೊಂಡು ಇದು ಸ್ವಲ್ಪ ಆಫೀಸರ್ ಮಾಡ್ಕೋತೀವಿ.
ಹೌದು ಸರ್. ಯಾವಾಗ ಬರ್ತಾರೆ ಸರ್ ಡಾಕ್ಟರ್ಗಳು?
ಇವಾಗ 2 ದಿವಸ ಮೇಲೆ ಅದ ಸರ್, ಮಂಡೇನ ಬರ್ತಾರೆ, ಮಂಡೇ ಬರ್ಬೋದು.
ಅಂದ್ರೆ ರಜೆ ಇವತ್ತು ತೊಗೊಂಡ್ರ ಸರ್?
ಹಾಂ, ಇವತ್ತು ಬಂದು ರಜೆ ಕಟ್ಟು ಹೋಗ್ಯಾರ.
ಹೌದೇನು ಸರ್?
ಹ್ಞೂ.
ಅಂದ್ರೆ ಡಾಕ್ಟರ್ ಚೆಕ್ ಮಾಡಬೇಕು, ಡಾಕ್ಟರ್ ಬಿಟ್ಟರೆ ಇಲ್ಲಿ ನರ್ಸ್ ಗಿರ್ಸ್ಗಳು ಏನು ಚೆಕ್ ಮಾಡಲ್ಲ?
ನೋಡ್ತಾರೆ, ನೋಡ್ತಾರೆ.
ಹೌದ್ರಿ? ಈಗ ನಾವು ಅವ್ರನ್ನ ಕೇಳಿದ್ವಿ ಅವ್ರನ್ನ, ಇಲ್ಲ ಇಲ್ಲಿ ಚೆಕ್ ಮಾಡಲ್ಲ, ನೀವು ಲಿಂಗ್ಸೂರ್ಗೆ ಹೋಗ್ಬೇಕಂತ ಅವ್ರು ಹೇಳ್ತಿದ್ರು.
ಇಲ್ಲ, ಏನೋ ಸಣ್ಣ ಪುಟ್ಟ ನೋಡ್ತಾರೆ ರೀ.
ಅಲ್ಲ, ಈಗ ಅವನಿಗೆ ಸಣ್ಣ ಪುಟ್ಟ ಅವನೇನು ಈಗ ಏನು ಅಡ್ಮಿಟ್ ಹಾಕಿ ಬಿದ್ಕೊಂಡಿಲ್ಲ. ಇಲ್ಲಿ ನಿಂತ ಇಲ್ಲಿ ಮನುಷ್ಯ ಇಲ್ಲಿ ಬಾ ಒಳಗಡೆ. ತಲೆನೋವು, ತಲೆ ಹೊಡಿತಿದೆ ಅಂತ ಎರಡು ಸೈಡ್ ಬಂದು ತೋರಿಸಿದ್ವು ಡಾಕ್ಟರ್ ನರ್ಸ್ ಮೇಡಮ್ ಅವ್ರಿಗೆ. ಅವ್ರಿಂದ ಚೆಕ್ಕೆ ಮಾಡಿಲ್ಲ. ಚೆಕ್ ಮಾಡೋಕ್ಕಿಂತ ಮುಂಚೆನೇ ಲಿಂಗ್ಸೂರ್ಗೆ ಹೋಗಪ್ಪ ಅಂತ ಹೇಳ್ತಿದ್ರು ಸರ್.
ಇಲ್ಲ, ನೋಡ್ತಾರೆ ಅವ್ರು, ನೋಡ್ತಾರೆ.
ಅಲ್ಲ, ಈಗ ನರ್ಸ್ ಡಾಕ್ಟ್ರೂ ಇಲ್ಲ, ನರ್ಸ್ಗಳನ್ನು ಇಲ್ಲ ಅಂದಮೇಲೆ ಅದನ್ನ ಓಪನ್ ಮಾಡಿರೋದು ಯಾಕೆ ಉದ್ದೇಶ ಇದು ನಮ್ಮ ಹಾಸ್ಪಿಟ್ಲ್ ಅಂತ?
ಇಲ್ಲ, ನರ್ಸ್ ಅದಾರ, ನೋಡ್ತಾರೆ.
ಅಲ್ಲ, ಅವ್ರು ಚೆಕ್ ಮಾಡಲ್ಲ ಅಂತ ಹೇಳ್ತಾರಲ್ಲ.
ಈಗ ಬಂದ ಪೇಷಂಟಿಗೆ ಏನು ಎತ್ತಂತ ನೀವು ವಿಚಾರಿಸದೇನೆ ಆ ಲಿಂಗ್ಸೂರ್ಗೆ ಹೋಗಿ ಲಿಂಗ್ಸೂರ್ಗೆ ಹೋಗ್ರಿ ಅಂತ ಡೈರೆಕ್ಟ್ ಹೇಳಿದ್ರೆ ಹೆಂಗೆ ಸರ್? ಸಣ್ಣ ಪುಟ್ಟನಾದರೂ ಮೇಡಮ್ ಅವ್ರು ನೋಡಿ ಚೆಕ್ ಮಾಡಿ ಹೇಳ್ಬೇಕಲ್ಲ.
ಇಲ್ಲ, ನೋಡ್ತಾರೆ, ನೋಡ್ತಾರೆ. ಏನು ಇದಾಗಿ ಗೊತ್ತಿಲ್ಲ.
ಮತ್ತು ಯಾವ ರೀತಿ ಈ ಥರ ಬಂದ ಪೇಷಂಟ್ಗಳಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಹೆಂಗೆ ಸರ್ ಹೇಳಿ.
ನೋಡ್ತಾರೆ ಬಿಟ್ಟ, ನೋಡ್ತಾರೆ.
ಈಗ ಕೇಳಿದ್ವಿ, ಇವ್ರು ಸಾರ್ಗಳು ಇದ್ದಾರೆ ಇಲ್ಲಿ, ಅವ್ರು ಕೇಳಿದ್ರೆ ಅವ್ರು ನೋಡ್ತೀನಿ ಅಂದ್ಬಿಟ್ರೆ ಬೇರೆ ಏನು ಮಾತಾಡ್ತಾ ಇಲ್ಲ. ಈಗ ಅಲ್ಲಿ ನರ್ಸ್ ಮೇಡಮ್ ಹೋದ್ರೆ ಅವ್ರನ್ನೊಂದು ಎರಡು ಮಾತಾಡೋಣ. ನಾವು ಅವ್ರಿಗೆ ತೋರಿಸ್ಬೇಕಂದ್ರೆ ನೀವು ಚೆಕ್ ಮಾಡಲ್ಲ?
ನಾ ಹಂಗಂದಿಲ್ಲ ರೀ.
ಇಬ್ಬರ ಒಳಗಡೆ.
ಏನು ಮಾಡ್ಬೇಕು? ತೋರಿಸ್ಬೇಕು, ನೋಡ್ಬೇಕ, ನೋಡಲ್ಲ.
ಈಗ ಇವ್ರಿಗೆ ತಲೆ ಹೊಡಿತದಂತ ಅವ್ರು ಹೇಳಿದ್ರು. ನೀವೇನಂದ್ರೆ ಇಲ್ಲ, ಅದನ್ನ ಅಲ್ಲೇ ಡಾಕ್ಟರ್ ಇದೇನು ಡಾಕ್ಟರ್ ಇಲ್ಲ ಇಲ್ಲಿ, ಲಿಂಗ್ಸೂರಾಗ ತೋರ್ಸ್ಬೇಕು ನೀವು ಅಂತ ಹೇಳಿದ್ರೆ ಚೆಕ್ಕೇ ಮಾಡಿರ್ಲಿಲ್ಲ. ಚೆಕ್ ಮಾಡೋದಕ್ಕಿಂತ ಮುಂಚೆನೆ ಲಿಂಗ್ಸೂರ್ಗೆ ಹೋಗ್ರಿ ಅಂತ ಹೇಳಿದ್ರು ಮೇಡಮ್ ತಾವು. ಅಂದ್ರೆ ಈಗ ಸದ್ಯ ನಾವು ಡಾಕ್ಟರ್ ಬಂದ್ರೆ ಮಾತ್ರ ತೋರ್ಸ್ಬೇಕು ಇಲ್ಲಿ, ನೀವು ಚೆಕ್ ಮಾಡಲ್ಲ.
ನಾ ಹಂಗಂದಿಲ್ಲಪ್ಪ.
ಅಲ್ಲ, ನೀವು ಹೇಳಿದ್ರಲ್ಲ ಮೇಡಮ್ ಲಾಸ್ಟ್ ಟೈಮ್, ಇವ್ರು ಇದಾರಲ್ಲ, ಏನು ಅಂದ್ರೆ?
ಹೇಳಿದ್ದಂಗೆ ನಾವು ಲಿಂಗ್ಸೂರು.
ನಾ ಹಂಗಂದಿಲ್ಲಪ್ಪ.
ಅಲ್ರಿ ಮೇಡಮ್ ಅವ್ರು ಸಣ್ಣ ಪುಟ್ಟ ನೀವಾದ್ರೂ ಚೆಕ್ ಮಾಡಿ ನೋಡಿ ಹೇಳ್ಬೇಕಾಗಿತ್ತಲ್ಲ
ನಾವು ಅಂದಿಲ್ಲಪ್ಪ.
ಒಂದ್ ನಿಮಿಷ ರೀ.
ನಾವು ಅಂದಿಲ್ಲ, ನಾವು ಅಂದಿಲ್ಲ.
ಅಲ್ರಿ ಮೇಡಮ್, ಅಂದಿಲ್ಲ ಅಂತ ಅದೇನು ಅಲ್ರಿ, ಅದೇನು ದೌರ್ಜನ್ಯ ಮಾಡ್ದಂಗೆ ಮಾಡ್ತಾ ಇದ್ರಲ್ಲ ಮೇಡಮ್ ನಮ್ಮ ಮೇಲೆ. ಹೇಳೋದ್ರ ವಿಷಯ ಇಲ್ಲ ನೋಡಿದ್ರೆ.
ಅಂದಿಲ್ಲಪ್ಪ.
ಹಾಂ.
ನಾ ಅಂದಿಲ್ಲಪ್ಪ.
ಅಲ್ಲ ಮೇಡಮ್, ಈಗ ಡಾಕ್ಟರ್ ಒಂದ್ ನಿಮಿಷ, ಡಾಕ್ಟರ್ ಇಲ್ಲ, ನೀವು ಇದ್ದವ್ರು ಕೂಡ ಚೆಕ್ ಮಾಡಲ್ಲ ಅಂದ್ರೆ ಹಾಸ್ಪಿಟಲ್ ಯಾಕೆ ಓಪನ್ ಇರೋದು ಅಂತ ನಾನು ಕೇಳ್ತಾ
ನಾ ಅಂದಿಲ್ಲ, ನಾ ಅಂದಿಲ್ಲ. ನಾನು ನೋಡಲ್ಲ, ನಾನು ನೋಡಲ್ಲ ಅಂದಿಲ್ಲ.
ಅಂದ್ರೆ ಸಣ್ಣ ಪುಟ್ಟ ನೀವಾದ್ರೂ ನೋಡ್ಬೇಕಿತ್ತಲ್ಲ ಮೇಡಮ್.
ಅಲ್ಲ, ನಮ್ಮ ಎಜುಕೇಟೆಡ್ ಪರ್ಸನ್ ನೀವು ಈ ತರ ಎಲ್ಲ ಅವಾಜ್ ಹಾಕಿಸಿ ಅಲ್ಲಿ ಯಾರು ಬರ್ಕೊಟ್ರು ಅವ್ರ ಹತ್ರ ಹೋಗಿ ಇಸ್ರು ಅಂದ್ರೆ.